ಹೇಮಾವತಿ ಪ್ರತಿಮೆ ಮುಂಭಾಗ AIDSO ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ಹಲವಾರು ವಿವಿಧ ಕಾಲೇಜಿನ PU ವಿದ್ಯಾರ್ಥಿಗಳು ಇಲ್ಲಿ ಬಂದು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಏನು ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಿದಾವೆ, ಆ ವೈದ್ಯಕೀಯ ಕಾಲೇಜುಗಳಲ್ಲಿ 15% ಸೀಟ್ಸ್ನ, ಗವರ್ನಮೆಂಟ್ ಏನು ಮೆಡಿಕಲ್ ಕಾಲೇಜ್ ಸೀಟ್ಸ್ನ NRI ಆಗಿ, ಅಂದ್ರೆ NRI ಅಂತ ಹೇಳಿ ಒಂದು ಕೋಟಾ ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾನೆ, 15%. ಸೊ ಆ NRI ಕೋಟಾದಡಿಯಲ್ಲಿ ಒಂದು ಸೀಟಿನ ಬೆಲೆ 25 ಲಕ್ಷ ರೂಪಾಯಿ. ಸೊ ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜ್ಗಳು ಇರೋದೇನೆ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಕೂಡ ಮೆಡಿಕಲ್ ಎಜುಕೇಶನ್ ಮಾಡಬೇಕು, ಅವರು ಕೂಡ ಡಾಕ್ಟರ್ಗಳಾಗಬೇಕು, ಸೊ ಅವರು ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು, ಚಿಕಿತ್ಸೆ ಕೊಡಬೇಕು ಬಡ ಏನೋ ಜನರಿಗೂ ಅಂತ ಹೇಳಿ. ಆದರೆ ಆ ಉದ್ದೇಶ ಇಟ್ಕೊಂಡು ಇವತ್ತೇನು ಮೆಡಿಕಲ್ ಏನೋ ಕಾಲೇಜ್ಗಳು ಓಪನ್ ಆಗಿದೆ ಸರ್ಕಾರದಲ್ಲಿ. ಸೊ ಆ ಒಂದು ಉದ್ದೇಶನೇ ತಿರುವಾಕೋ ರೀತಿಯಲ್ಲಿ ಇವತ್ತು 15% NRI ಕೋಟಾನ ಇಂಟ್ರಡ್ಯೂಸ್ ಮಾಡಕ್ ಕೊಟ್ಟಿದ್ದಾರೆ. ಈಗ 25 ಲಕ್ಷ ಒಂದು ಸೀಟಿಗೆ ಅಂತ ಹೇಳಿದ್ರೆ ಬಡ ವಿದ್ಯಾರ್ಥಿಗಳದನ್ನು ತರಕ್ಕಾಗತ್ತಾ? ಈ 15% NRI ಕೋಟನ ತರೋದ್ರ ಮೂಲಕ ಅಷ್ಟು ಪರ್ಸೆಂಟು ವೈದ್ಯಕೀಯ ಸೀಟ್ಗಳನ್ನ ಇವತ್ತು ಬಡ ವಿದ್ಯಾರ್ಥಿಗಳನ್ನ ಕಿತ್ಕೋತಾ ಇದ್ದಾರೆ. ಇದಕ್ಕೆ ಸರ್ಕಾರ ಹೇಳುತ್ತೆ, 15% ಸೀಟ್ಸ್ ಮೂಲಕ ಇವತ್ತು ಸರ್ಕಾರಕ್ಕೆ ಹಣ ಹರಿದು ಬರುತ್ತೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳು ಸರ್ಕಾರದ ಬೊಕ್ಕಸದ ಮೇಲೆ ಡಿಪೆಂಡ್ ಆಗಂಗಿಲ್ಲ ಅಂತ ಹೇಳಿ. ಆದ್ರೆ ಆ ಕಾರಣಕ್ಕೋಸ್ಕರ ಇವತ್ತು ನೀವು ಆ ದುಡ್ಡನ್ನ, ಆ ಹೊರೆಯನ್ನ ಇವತ್ತು ಬಡ ವಿದ್ಯಾರ್ಥಿಗಳ ಕುಟುಂಬಗಳ ಮೇಲೆ ಯಾಕೆ ಹಾಕ್ತಾ ಇದ್ದೀರಾ? ಇದನ್ನ ನಾವು ಅಪೋಸ್ ಮಾಡ್ತೀವಿ. ಇದನ್ನ ಅಪೋಸ್ ಮಾಡ್ತಾ ಈ NRI ಕೋಟಾ ನೀನು ಇಂಟ್ರಡ್ಯೂಸ್ ಮಾಡಕ್ ಹೊರಟಿದಾರ 15%, ಅದು ಈ ಕೂಡಲೇ ಹಿಂಪಡಿಬೇಕು. ಇಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಹಾಗಾಗಿ ಇವತ್ತು AIDSO ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಪ್ರತಿಭಟನೆ ನಡೀತಾ ಇದೆ. ಸೊ ಈ ಕೂಡಲೇ ಸರ್ಕಾರ ಇದನ್ನ ಅರಿತು 15% NRI ಕೋಟಾ ಏನು ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳಲ್ಲಿ ಇಂಟ್ರಡ್ಯೂಸ್ ಮಾಡಕ್ ಹೊರಟಿದ್ದಾರೆ, ಅದನ್ನ ಈ ಕೂಡಲೇ ವಾಪಸ್ ತಗೋಬೇಕು, ಹಿಂಪಡಿಬೇಕಂತ ಹೇಳಿ ನಾವು ಈ ಮೂಲಕ ಆಗ್ರಹ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಚೈತ್ರ, AIDSO ಜಿಲ್ಲಾ ಸಂಚಾಲಕಿ, ಹಾಸನ.